ಮರೋಳಕೊಪ್ಪ SM ಗ್ರಾಮಸ್ಥರಿಂದ, ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟ್, ಮಾನ್ಯ ತಹಸೀಲ್ದಾರ್ ಸಾಹೇಬರು ಹುನಗುಂದ್ ಇವರಿಗೆ ವಿಷಯ ಏನಪ್ಪ ಅಂತಂದ್ರ, ಮರೋಳ ಮತ್ತು ಕೊಪ್ಪ SM ಗ್ರಾಮದಲ್ಲಿ ಅಕ್ರಮ ಚಟುವಟಿಕೆಗಳಾದ ಮದ್ಯಪಾನ, ಇಸ್ಪೀಟ್ ಮತ್ತು ಸಟ್ಕಾ ಮಟ್ಕ ಹಾಗೂ ಇನ್ನೂ ಹಲವಾರು ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಅದಕ್ಕಾಗಿ ನಾವು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಈ ಸತಿ ಹೆಣ್ಮಕ್ಳು ಎಲ್ಲರೂ ಏನೈತಿ ಸಾಹೇಬ್ರ ಹತ್ರನ ಹೋಗಿ ಭೇಟಿ ಆಗಮ್ರಿ, ಈಗೇನ್ರ ಸ್ವಲ್ಪ ದಿನದ ಕ್ರಮ ಕೈಗೊಳ್ಳಿಲ್ಲ ಅಂದ್ರ ಮುಂದೇನೈತಿ ಉಗ್ರವಾಗಿ ಹೋರಾಟ ಮಾಡಮ್ರಿ ಅಂತಂದು ಹೇಳ್ಯಾರ. ಈಗ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮರೋಳ ಮತ್ತು ಕೊಪ್ಪ SM ಗ್ರಾಮದಲ್ಲಿ ನಿರಂತರವಾಗಿ ಮದ್ಯಪಾನ, ಸಟ್ಕಾ ಮಟ್ಕ, ಇಸ್ಬಿಟ್ ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಶಾಲಾ ಕಾಂಪೌಂಡ್ ಹತ್ರನೂ ನಡೆಯಕತ್ತವು. ಇದರ ಕುರಿತು ಹಲವಾರು ಬಾರಿ ನಾವು ಸಲ್ಲಿಸೀವಿ, ಆದರೂ ಯಾವುದೇ ಪ್ರಯೋಜನ ಕೈಗೊಂಡಿಲ್ಲ. ಇದರಿಂದ ಶಾಲಾ ಮಕ್ಕಳು ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಈ ದುಶ್ಚಟಗಳಿಗೆ ಬಲಿಯಾಕತ್ತಾರ. ಇದೇ ಒಂದು ತಿಂಗಳದಿಂದ 5-6 ಜನ ಈ ಮದ್ಯಪಾನ ಸೇವಿಸಿ ಮರಣವನ್ನು ಹೊಂದ್ಯಾರ. ಅದಕ್ಕೆ ಹಲವಾರು ಸಂಸಾರಗಳು ಕೂಡ ಈ ಸಮಸ್ಯೆಯಿಂದ ಬೀದಿ ಬಿದ್ದಾವು. ಪ್ರತಿನಿತ್ಯನೂ ಮನ್ಯಾಗ ಗಂಡ ಹೆಂಡತಿ ಜಗಳ, ತಂದೆ ತಾಯಿ ಒಂದಿ ಜಗಳ, ಈ ಥರ ದಿನನಿತ್ಯ ನಡೆಯಕತ್ತಾವು. ಅದಕ್ಕೆ ಇದ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಬೇಕಂತಂದು ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ. ಸರ್, ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಬೇಕ್ರಿ, ಸುಮ್ಮನೆ ತಗೊಂಡು ಅಷ್ಟೇ ಬಿಡಬೇಡ್ರಿ.
ಈಗ ಇದನ್ನ ಇಮಿಡಿಯೇಟ್ಲಿ ಅಬಕಾರಿ ಇನ್ಸ್ಪೆಕ್ಟರ್ಗೂ ಮತ್ತು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಇವತ್ತೇ ಮನವಿ ಕಳಿಸ್ತೀನಿ. ನಾನು ಕೂಡ ಅವರಿಗೆ ಇಮಿಡಿಯೇಟ್ಲಿ ಏನಪ್ಪ ನಿಮ್ಮ ಹೋಗಿ ಅಲ್ಲಿ ಏನು ಇಲ್ಲಿಗಲ್ ಅದ ಏನು ಲೀಗಲ್ ಅದ ಚೆಕ್ ಮಾಡ್ಕೊಂಡು ಇಮಿಡಿಯೇಟ್ಲಿ ಬಂದ್ ಮಾಡಿಸ್ಲಿಕ್ಕೆ ಕಂಪಲ್ಸರಿ ಸ್ಟಿಕ್ಕಾಗಿ ನಾನು ಫೋನ್ಯಾಗೂ ಹೇಳ್ತೀನಿ, ಅವರಿಗೆ ಫಿಸಿಕಲಿ ಏನಪ್ಪ ಅಂದ್ರೆ ಕಾಪಿ ಕೊಡ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ. ನಮ್ಮ VAಗೂ ಕೂಡ ಅಲ್ಲಿ ರಿಪೋರ್ಟ್ ನಾನು ತಗೋತೀನಿ.
ಹಾಂ
ಸರ್, ಹುನಗುಂದ ತಾಲೂಕು ಎಲ್ಲ ಹೇಳ್ಬೇಕು ಸರ್.
ಇದು ಆಗದೇ ಇದ್ರೆ ಸರ್ ನಾವು ಮುಂದೆ ಹೋರಾಟ ಮಾಡ್ತೀವಿ. ಅಡ್ವಾನ್ಸ್ ಆಗಿ
ಮನವಿ ಕೊಡಕಂತ ಬಂದಿವಿ ಸರ್ ಎಲ್ಲರೂ.
ನೀವು ನಾ ಆಗಲೇ ಹೇಳಿನಿ, ಯಾರು ಬಂದಿದ್ರು ಒಳಗೆ ಕಾನ್ಸೆಪ್ಟ್ ಏನದ ಹೇಳಿನಿ, ನೀವು ಸುಮ್ಮನೆ ಮಾತಾಡ್ಬಾರ್ದು ಈ ಕ್ಯಾಮ್ರಾ ಅಂತೇಳಿ. ಸರಿ, ಓಕೆ, ನಮಸ್ಕಾರ.
ಸರ್, ಹುನಗುಂದ ತಾಲೂಕು ಎಲ್ಲ ತಗೋಬೇಕು.
ಮನವಿ ಕೊಡ್ರಿ, ತಗೋತೀವಿ ತಗೋತೀವಿ, ಮತ್ತೆ 4 ದಿನ ಬಂದ್ ಮಾಡ್ತೀವಿ.
ಇನ್ನೊಬ್ಬ ಯಾವನಾರ ಕುಡು ಸತ್ನಾರ ಹೆಣೆ ತೊಗೊಂಬಂದು ಇಲ್ಲೇ ಇಡ್ತೀವಿ. ಅದಕ್ಕೆ ಯಾರು ಬರೀ ಜವಾಬ್ದಾರಿ ಯಾರು? ಹೇಳ್ತೀರಿ ಬಿಡಿ ನೀವು.
ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ತೀರಿ, ಮತ್ತೆ ಏನ್ ಮಾಡ್ತೀರಿ?
ಬರ್ತಾವೆ. ಆಮೇಲೆ ನಮ್ಮಲ್ಲೇ ಸಿಬ್ಬಂದಿ ಕಡಿಮೆ ಅದ.
ಸರ್, ನಿಮ್ ರೀಸನ್ ನಮಗೆ ಹೇಳಕ್ ಹೋಗ್ಬೇಡ್ರಿ. ನಮ್ಮ ಸಿಬ್ಬಂದಿ ಇಲ್ಲ, ನಮ್ಗೆ ವೆಹಿಕಲ್ ಇಲ್ಲ, ಅದೆಲ್ಲ ನಮಗೆ ಹೇಳಕ್ ಹೋಗ್ಬೇಡ್ರಿ.
ಅಲ್ರಿ, ನೀವೀಗ ಬಂದ್ 2 ತಿಂಗಳು ಆತ್ರಿ ಸರ್. ಮೊದಲು ಈ ತರ ಏನ್ ಮಾಡ್ತಿದ್ರಿ? ನಿಮ್ ರೂಲ್ಸ್ ಏನದಾವ, ರೆಗ್ಯುಲೇಷನ್ ಏನದ?
ಆಯ್ತು, ಈಗ ಮನವಿ ಕೊಡ್ರಮ್ಮ.
ಅಲ್ರಿ, ಎಲ್ಲಿ ಲೈಸೆನ್ಸ್ ಇದ್ರ ಮಾರ್ಬೇಕಾಗತ್ರಿ ಅವರು. ನೀವು ಹಳ್ಳಿ
ಸಪೋರ್ಟ್ ಇಲ್ಲ ಅಂತ ಹೆಂಗ್ ಹೇಳ್ತಾರೆ ಸರ್? 10, 12 ಅಲ್ಲ, 10, 12 ಅಂಗಡಿ ಮಾಡ್ತಾರಂತಂದ್ರೆ ಹೆಂಗ್ ಸಪೋರ್ಟ್ ಇರ್ತಲ್ಲ?
ಆಫೀಸ್ ಮುಂದೆ ಎಣ್ಣೆ ಕೂಡ ಸಾಯ್ತೀವಿ ನಾವು.
ಒಬ್ಬೊಬ್ಬರೇ ಮಾತಾಡ್ಬೇಕ್ರಿ.
ರೇಟ್ ಸಂಕಟ ಆಗತ್ತ, ನೀವೇ ತಿಳ್ಕೊಂಬಿಡಿ ಸರ್ ನಮ್ಮಲ್ರಿ. ಒಂದ ತಿಂಗಳಾಗ ಐದು ಹುಡುಗರು ಊರಿ ಹಚ್ಚಿ ಹೋದಾರ ಸರ್. ನಮ್ಗೆ ಎಷ್ಟು ಸಂಕಟ ಆಗತ್ತ ನಮಗ್ ಗೊತ್ತ್ರಿ ಸರ್ ಅದು ರೀ.
ಅಲ್ರಿ, ಗೌರ್ಮೆಂಟ್ ಶಾಲಿ ಮುಂದೆ
ಗೌರ್ಮೆಂಟ್
ಗೌರ್ಮೆಂಟ್ ಶಾಲಿ ಮುಂದ್ರಿ
ಪೊಲೀಸರು ಎಷ್ಟ್ ಮಂದಿ ಹಿಡ್ಕೊಂಡ್ರಿ ಸರ್? ನಿಮ್ಮ ಅಧಿಕಾರಿಗಳು ಎಷ್ಟು ಮಂದಿ
ನಮ್ ಜೊತೆಗೆ ಬರ್ರಿ, ನಾವು ತೋರಿಸ್ತೇವ್ರಿ. ಐದಾರು ಅಂಗಡಿ ಅದಾವ್ರಿ ಗೌರ್ಮೆಂಟ್ ಶಾಲಿ
ಬಂದ್ರಿ ಸರ್, ಕ್ರಾಸಿಂಗ್ ಸರ್, 2000 ರೂಪಾಯಿ.
ಅಲ್ಲ, 12, 13 ವಯಸ್ಸಿನ ಹುಡುಗರು ಕುಡಿಯಕತ್ತವ್ರಿ.
ಹೆಂಗ್ ಮಾಡೋದು?
ಈಸಿ
ಸರ, ಒಂದು ಹುಡುಗ ಕುಡಿದ ಕೇಶ ಹೊಳಿ
ಮತ್ತೆ
ಯಾರು ಕಂಪ್ಲೇಂಟ್
ನಿಮ್ಮಿಂದ ಯಾರು ಕಂಪ್ಲೇಂಟ್ ಬಂದಿಲ್ಲ ನಮಗೆ.
ಮಾರೋದು ಗೊತ್ತಿಲ್ಲ ಅಂತಂದ್ರೆ ಹೆಂಗ್ರಿ? ಏ, ಬರೀ ಆಫೀಸ್ನಾಗ ಕುಂತ ಹೋಗ್ಬಿಡ್ತೀರಿ? ಮಾರೋದು ಗೊತ್ತಿಲ್ಲ ಅಂತ ಹೇಳ್ತಾರಲ್ರಿ?
ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಬಿಡ್ತೀವಿ. ಅಲ್ಲ, ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಬಿಡ್ತೀವಿ.
ರೀಸನ್ ಹೇಳೋದನ್ನ ನಮ್ಗೆ ಗೊತ್ತಿಲ್ಲ, ಇದನ್ನ ಮಾಡಿಲ್ಲ ಅನ್ನೋದು ರೀಸನ್ ಅನ್ನ ಹೇಳಕ್ಕೇನು ಚಂದ ಕಂಡದನ ತಿಳಕಿಲ್ಲ ಅನ್ರಿ.
ಏನು ಕ್ರಮ ತಗೊಂತೀರಿ ನೀವು ಇದು ಈಗ?
ಸರ್, ಈಗೇನು ದೂರ ಕೊಟ್ಟಾರಲ್ಲ, ಈ ದೂರಿಂದ ನಾವು ನೋಡ್ಕೋತೀವಿ. ನಾವು ಊರಿಂದ ಗ್ರಾಮದಿಂದ ನಮ್ಮ ಬೀಟ್ ರೂಟ್ ಯಾರು ಅದಾರ ಅವ್ರ ಕಾನ್ಸ್ಟೇಬಲ್ಗೆಲ್ಲ ಹೇಳ್ಕೊಂಡು ನಾ ಅಲ್ಲಿ ಕ್ರಮ ಕೈಗೊಂಡ್ರೆ ನಾನು 100% ಕೇಸ್ ಮಾಡಿ ಅಲ್ಲಿ ಮದ್ಯವನ್ನು ಮುಕ್ತೈಸಿ.
ಮತ್ತೆ ಅಲ್ಲ ಸರ್, ಈಗ ಇಷ್ಟು ದಿವಸ ಯಾಕೆ ನೀವು ಮೇಲ್ವಿಚಾರಣೆ ಮಾಡಲಿಲ್ಲ ಅಲ್ಲಿ?
ಮಾಡಿದೀವಿ ಸರ್, ಅಲ್ಲಿ ಸುಮಾರು ಕೇಸಸ್ಗಳನ್ನು ಮಾಡಿದೀವಿ ನಾವು. ಹೌದಾ? ಕೃಷ್ಣಪ್ಪ ಒಡ್ಡಾರ್ ಅಂತೇಳಿ ಆಲ್ರೆಡಿ ಅಲ್ಲಿ ಕೇಸು ಮಾಡಿದ್ವಿ ನಾವು. ಯಾವಾಗ ನಮ್ಮ ಕಂಪ್ಲೇಂಟ್ಗಳು ಬಂದಾಗ ಅವಾಗ ಕೇಸ್ಗಳು ಮಾಡಿದ್ವಿ. ಈ ಮುಂದೆ ಕೇಸ್ಗಳನ್ನ ನಾವು ಮಾಡ್ತಾನೆ ಮಾಡಿ ನಮ್ಮ
ಅಲ್ರಿ, ಈಗ ಅಕ್ರಮವಾಗಿ ಕಂಡು ಕಂಡಲ್ಲೇ ಇವರು ಪುಟ್ಟಿ ಒಳಗೆ ಇಟ್ಟು ಮಾರಾಟ ಮಾಡ್ತಾರಂತಾರೆ. ಮತ್ತು ನಿಮ್ಮ ಕಣ್ಣಿಗೆ ನಜರಿಗೆ ಬಂದಿಲ್ಲ ಏನ್ರಿ ಇದು?
ಇಲ್ಲ, ನಮಗೆ ಯಾವಾಗ ಕಂಡವ ನಾವು ಅಂತ ಕೇಸ್ ಅಂತೂ ಮಾಡಿದ್ವಿ. ನಮ್ಮ ಕಣ್ಣಿಗೆ ಯಾವಾಗ ಅದ್ರ ಕಂಡವಲ್ಲ ಅವಾಗಂತೂ ಕೇಸ್ ಅಂತೂ ಬಿಟ್ಟಿಲ್ಲ, ಕೇಸ್ ಅಂತೂ ಮಾಡಿ.
ಮತ್ತು ಈಗ ಮಾಡಿರಿ ಅಂತಂದ್ರೆ ಮತ್ತೆ ಇವ್ರು ಯಾಕೆ ಪ್ರತಿ ಈಗ ಬಂದು ಈಗ ಮನೆ ಕೊಡಿಸ್ಕೊಂತ
ಸರ್, ಹಿಂಗ್ ಮಾಡ್ತಾರೆ, ಹಿಂಗ್ ಸರ್, ಹಿಂಗ್ ಮಾಡ್ತಾರೆ.
ಮತ್ತು ಈಗ ಅವರು ಈಗ ಬಂದು ನಿಮ್ಗೆ ಮನೆ ಕೊಡೋದು ಅವಶ್ಯಕತೆ ಏನಿರ್ತೈತೆ? ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡಿದ್ರಿ ಸರ್?
ಮಾಡ್ತೀವಿ, ಕೆಲಸ ಅಂತೂ ಮಾಡಿದೀವಿ, ಮಾಡ್ತೀವಿ.
ನೀವು ಎಷ್ಟು ದಿವಸ ಆತು ಸರ್ ಇಲ್ಲಿಗೆ ಇದು ಚಾರ್ಜ್ ತೊಗೊಂಡು?
ಈಗ ಒಂದು 2 ತಿಂಗಳಾಯ್ತು ರೀ.
ಅಲ್ರಿ, ಮತ್ತು ಇವು ಎಲ್ಲ ತೊಗೊಂಡು
ಎಷ್ಟು ತಿಂಗಳು ಸರ?
2 ತಿಂಗಳಾಯ್ತು ರೀ.
2 ತಿಂಗಳು. ಈ ಒಂದು 4-5 ತಿಂಗಳಿಂದ ಹಿಂಗೆ ಹಿರಿಯರು ಹೇಳಿದ್ರು, ಅಲ್ಲಿ ಅಕ್ರಮವಾಗಿ ಅಲ್ಲಿಂದ ಮದ್ಯ ಮಾರಾಟ ಮಾಡ್ತಾರ, ಅದು ಸಹ ಹೆಂಗೆ ಬರ್ತೈತಿ ಊರಾಗ ಅಂತ ನಾವು ಕೇಳಿದ್ರಂದ್ರೆ ಅಲ್ಲಿ ಅವ ಮಾರಾಟ ಮಾಡೋ ಒಂದು ಶೆಡ್, ಇದು ಏನು ಚಾ ಹೋಟೆಲ, ಪಾನ್ ಬೀಡ ಅಂಗಡಿ ಇರ್ತಾವಲ್ಲ, ಅಂಥದ್ರಾಗ ಇಟ್ಟು ಮಾರಕತ್ತಾರ, ತಂದು ತಂದು ಕೊಡಾಕತ್ತಿದ್ದಾವ, ಬೇರೆ ಕಡೆ ಇಟ್ಟು ತೊಗೊಂಬಂದು ಕೊಡಾಕತ್ತಿದ್ದ. ಅವತ್ತು ನಾವು ಪ್ರಶ್ನೆ ಮಾಡಿದ್ರೆ ಯಾವೇನು ಹರ್ಕೊಂತಾನ, ಯಾವೇನು ಮಾಡ್ತಾನ, ಬಾನ್ರಿ ಇಲ್ಲ ಅಂತ ಕಂದಿದ್ದವ. ಅಲ್ಲೇ ಮಾರಾಟ ಮಾಡೋ ಹುಡುಗ ಒಂದು 18-20 ವರ್ಷದ ಹುಡುಗ.
ನಾವು ಮಾಮೂಲಿ ಕೊಡ್ತೀವಿ ಅಂತಂತಾರೆ ಅವ್ರು ಸೀದಾ.
ನಮ್ಮ.
ನಾವು ಅದ್ರ ಬಗ್ಗೆ ಸರ.
ಯಾವುದೂ ಇಲ್ರಿ, ಎಲ್ಲರೂ ಹೇಳ್ತಾರೆ ಅಂಥವ್ರು. ಯಾವುದೋ ನಿಮಗೆ ಕಂಡ್ರು ಬಂದ್ರು ನನ್ನ ಸಿಬ್ಬಂದಿಗಳಿಗೆ ನಾನು ಕ್ರಮ ಕೈಗೊಳ್ತೀನಿ.
ಅಲ್ರಿ, ಅಲ್ಲೇ ಅಲ್ರಿ ಸರ, ಒಂದು ನಿಮಿಷ. ಅಲ್ಲೇ ನೀವು ಪರವಾನಗಿ ಎಷ್ಟು ಮಂದಿ ಕೊಟ್ಟಿರಿ ಅಲ್ಲಿ?
ಇಲ್ಲ, ನಮ್ಮಲ್ಲಿ ಅಲ್ಲಿ ಯಾರಿಗೂ ಪರವಾನಗಿ ನೋಡಿಲ್ಲ.
ಮತ್ತು ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿ ಇದು ಹೆಂಗೆ ಮತ್ತೆ ಸರಬರಾಜು ಆಗಕತ್ತೈತ್ರಿ ಸರ್?
ಪರವಾನಗಿ ಅಂತೂ ಕೊಟ್ಟಿಲ್ಲ ರೀ ನಾವು ಯಾರಿಗೆ.
ಅದವರು ಪರವಾನಗಿ ಇರ್ಲಾರ್ದ ಮತ್ತೆ ಹೆಂಗೆ ಸರಬರಾಜು ಆಗತ್ತೈತೆ ಅದು ಹೇಳ್ರಿ ನನಗೀಗ.
ಅಲ್ಲಿ ಯಾವ ಶಾಪ್ಗಳಂದ್ರೆ ಇಲ್ಲ, ಪರವಾನಗಿನೂ ಕೊಟ್ಟಿಲ್ಲ.
ಮತ್ತೆ ಯಾಕೆ ಇವ್ರು ನಾವು ಕೇಳಿದ್ದಕ್ಕೆ ಉತ್ತರ ಕೊಡ್ಲಾರ್ದ, ಈಗ ಪರವಾನಗಿ ಇರ್ಲಾರ್ದ ಈಗ ಅಕ್ರಮ ಸಾರಾಯಿ ಹೆಂಗೆ ಮಾರಾಟ ಆಗಕತ್ತೈತಿ ರೀ ಇದು?
ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದೀನಿ.
ಯಾವಾಗ ತೊಗೊಂತೀರಿ?
ಈಗ ತೋತಿರಿ.
ಈಗ ತೊಗೊಂತೀರಾ?
ಹೌದು.
ಓಕೆ. ತಮ್ಮ ಹೆಸರು ಸರ್?
ವೆಂಕಣ್ಣ ಗಿರಡ್ಡಿ ಅಂತ.
ಓಕೆ.